ದೊಡ್ಡಪ್ಪ, ನಾ ನಿಮ್ ಕಡೆದಾರ ಒಟ್ರು ಹೇಳ್ಕೊಂಬಿಡಪ್ಪ, ನನಗೆ ಇದು ಬ್ಯಾಡ ಆಗೈತಿ ಸುಮ್ಮನೆ ನೋಡಪ್ಪ. ಇದೇನೋ ಆತ ನಮ್ಮವ್ರಿಗೆ ಎಲ್ಲಾರು ಕೈ ಮುಗಿದು ಕಾಲ್ ಬಿದ್ದು ಹೇಳ್ತಾನು, ನೀವು ಹಾಕ್ಬ್ಯಾಡ್ರಿ. ನಿಮ್ಮವ್ರಿಗೆ ನೀನು ಹೇಳ್ಕೊ, ಒಟ್ರು ಯಾರು ಹೊಲ್ಸ ಹಾಕ್ಬ್ಯಾಡ್ರಿ. ಇನ್ನು ನನ್ ಜಗ್ಗಿದ್ ನಮ್ಮವ್ರ ಇಡುವೆ ಹಾಕ್ರಿ, ಎಲ್ಲಾ ಬೇಕಾದವ್ ನನ್ನ ಜಗ್ಲಿ, ನಾನು ನನ್ನ ಇಡುವೆ, ನಾನು ನನ್ನ ಜಗ್ಗಿದ್ವು ನಮ್ಮವ್ರ ಇಡುವೆ ಹಾಕಿದ್ರು ನಾನು ನಿಮಗೆ ಏನು ಅನ್ನೋದಿಲ್ಲ. ಆದ್ರ ಹೊಲಸ್ ಕಮೆಂಟ್ ಬೇಡ. ಎಲ್ಲಾರು ಒಂದ ತಾಯಿ ಮಕ್ಳ ಹಂಗ ಹೋಗುನು ಅಂತ ಬಾಳ ಐತಿ. ಹಿಡ್ದು ಹಂಗ ಬಂದನು, ಇನ್ನೂ ಹಂಗ ಹೋಗುನು. ಅದಕ್ಕೆ ಕೊಡಿ ಎಲ್ಲಾರಿಗೂ ಹೇಳತ್ತೀನಿ, ಎಲ್ಲಾರಿಗೂ ಕೈ ಮುಗಿದು ಹೇಳ್ತಾನೆ. ನಾನೂರ ಅವ್ರ ಆಗ್ಲಿ, ಎಲ್ಲಾರು ಅಣ್ಣ ತಮ್ಮನ, ಎಲ್ಲಾರು ಒಂದ ಮಕ್ಳ ತಿಳ್ಕೊಳ್ಳು, ಹಂಗ ಹೋಗುನು. ಇದು ಆ ಸುಳಿ ಈ ಸುಳಿ ಬೇಡ.
ಏನ
ಎಲ್ಲಾರು ಎಲ್ಲಾರ ಮನ್ಯಾಗ ಹೆಣ್ಮಕ್ಳು ಅದಾವ, ಎಲ್ಲಾರ ಮನ್ಯಾಗ ಅಕ್ಕ ತಂಗಿಯರ್ ಅದಾರ, ಎಲ್ಲಾರ ಮನ್ಯಾಗ ಅವ್ಗಳು ಅದಾರ.
ಏನ ಏನ್ ಎಂಟ ತಿಂಗಳನ್ಯಾಗ ಗಾಡಿ ಮಾರಿಸ್ನಂತ ಹೇಳ್ತಾರ.
ಎಲ್ಲಾರ್ಗಿ ಹಂಗ ಹೋಗುಣ ಅಂತ ಹೇಳಾಕತ್ತೀನಿ.
ಏನೇನ ಒಂದ ನಿಮಿಷ, ಒಂದ ನಿಮಿಷ. ಗಾಡಿ ಎಂಟ ತಿಂಗಳನ್ಯಾಗ ಮಾರಿಸ್ನಂತ ಹೇಳ್ತಾರಣ್ಣ. ಇವ್ರೇನ್ ಕೊಡಿಸಿ ಕೊಟ್ಟಾರ ಮಾಡ್ಸಾಕ?
ಏನ
ಏ ಮತ್ ಇವು ಏನ್ ಎಂಟ್ ವರ್ಷ ಅಂದ ಎಂಟ್ ತಿಂಗಳದಾಗ.
ಎಂಟ
ಇರ್ಲಣ್ಣ, ಇವ್ರ ನಿಮ್ಮವ್ರು ಮಾಡ್ಯಾರ, ನಮ್ಮವ್ರ ತಪ್ಪ ಮಾಡಿ ಹೇಳತ್ತಿಲ್ಲ.
ಹೆಂಗ್
ನಿಮ್ಮವ್ರ ತಪ್ಪ ಮಾಡ್ಯಾರ, ನಮ್ಮವ್ರ ತಪ್ಪ ಮಾಡ್ಯಾರ. ಒಟ್ರಿಗೆ ಇವತ್ ಹೇಳ್ಬಿಡುನು, ಎಲ್ಲಾರು ಹಂಗ ಹೋಗುನು.
ಮತ್
ನಾ ಹೇಳೋದಕ್ಕೆ ಕೇಳ ನಿಟ್ಟ ನಾನು ಜಗಳ ಬ್ಯಾಡ ಅಂತ ಹೇಳಿ ಹಿಡ್ದೋಸ್ ಬಂದನಿ.
ನೋಡು.
ಯಾವ ಹಿಡ್ದು ನಾನು ನನ್ನ ಕೂಡ ಕಣ ಹೊಡ್ಯಾವ್ರ ಏನ ನೋಡಿಲ್ಲ, ಬಾಳ ಮಂದಿ ಕಮ್ಮಿ ಆಗ್ಯಾರ ಹೇಳ್ತನ ಅದಕ್ಕ.